ನಾವಿವಾಗ ಹಾಸ್ಪಿಟಲ್ ಹೋಗ್ತಾ ಇದ್ದೀವಿ.
ಉಂಟು I no problem ಐತ ಪನ್ಪೇನೆ.
ನಾನ್ ಬರುವಾಗ ನಿದ್ದೆ ಬಂದಿತ್ತು, ಮತ್ತೆ ಬಂದು ನಿದ್ದೆಲಿದ್ದವನನ್ನೇ ಹೋಗಿ ಸ್ನಾನ ಮಾಡಿಸಿ ಕರ್ಕೊಂಡು ಬಂದೆ. ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ? ಇಲ್ಲ, ನಮ್ಮನೇಲಿ ಇವತ್ತು ನನ್ನ ಮಗಳಿಗಂತೂ ಫುಲ್ ಜ್ವರ. ಅಂದರೆ ಅವಳಿಗೆ ಸ್ವಲ್ಪ ಶೀತ ಕೆಮ್ಮಿತ್ತು, ಸ್ಕೂಲ್ಗೆ ಹೋಗಬೇಡ ಅಂದಿದ್ದೆ, ಬಟ್ ಅವಳು ಹೋಗಿದ್ಲು. ನಾಳೆ ನಾಡ್ದು ಎರಡು ದಿನ ರಜೆ ಆಗತ್ತೆ ಅಂತಂದರೆ ನಮಗೆ ಬೇಲೂರಿಗೆ ಹೋಗೋಕ್ಕಿದೆ. ಹಾಗಾಗಿ ಸ್ಕೂಲಲ್ಲಿ ಹೋಗಿ ಒಂದ್ಸಲ ವಾಮಿಟ್ ಮಾಡಿದ್ಲು. ಅಂದರೆ ಅಂದರೆ ಟ್ಯಾಬ್ಲೆಟ್ ತಿಂದು ಹೋಗಿದ್ಲು. ಮನೆಗೆ ಬಂದು ಟ್ಯಾಬ್ಲೆಟ್ ಕೊಟ್ಟಾಗ ಅವಾಗಲೂ ವಾಮಿಟ್ ಮಾಡಿದ್ಲು. ಅವಳಿಗೆ ಟ್ಯಾಬ್ಲೆಟ್ ತಿನ್ನೋದಂದರೆ ಆಗಲ್ಲ, ಟ್ಯಾಬ್ಲೆಟ್ ಹಾಕುವಾಗಲೇ ವಾಮಿಟ್ ಬಂದಾಗ ಆಗುತ್ತೆ, ಹಾಗಾಗೂ ಏನೋ ವಾಮಿಟ್ ಮಾಡಿದ್ಲು. ಹಾಗಾಗಿ ಇನ್ನು ಟೆನ್ಷನ್ ಬೇಡ ಅಂತ ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಕೊಂಡು ಇನ್ನು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ರೆಡಿಯಾಗಿದ್ವಿ. ಅವಳು ಬಂದವಳೇ ಮಲ್ಕೊಂಡಿದ್ಲು, ಸುಸ್ತಾಗತ್ತೆ ಅಂತ. ಅವಳಿಗೆ ಹಾಗೆ ಸ್ವಲ್ಪ ಜ್ವರ ಬಂದರೆ ಸಾಕು, ಜ್ವರ ಬರೋದು ಕಡಿಮೆ, ಬಂದರೆ ಮಾತ್ರ ಫುಲ್ ಡಲ್ ಆಗಿಬಿಡ್ತಾಳೆ. ಹಾಗಾಗಿ ವಾಮಿಟ್ ಕೂಡ ಆಯ್ತಲ್ಲ ಅಂತ ಇನ್ನು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗಿನ ಜ್ವರ ಎಲ್ಲ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಡೆಂಗ್ಯೂ ಎಲ್ಲ ತುಂಬಾ ಇದೆ ಈ ಕಡೆ. ಕೃಷ್ಣ, ನಾವಿವಾಗ ಹಾಸ್ಪಿಟಲ್ ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳಿಗೆ ಫುಲ್ ಜೋರು ಜ್ವರ. ಈಗ ಮನೆಗೆ ಸ್ಕೂಲಿಗೆ ಹೋಗಿದ್ಲು ಇವತ್ತು, ನಾನು ಹೋಗ್ಬೇಡ ಅಂತ ಹೇಳಿದೆ ಅವಳ ಹತ್ರ. ಅಂದ್ರೆ ಸ್ವಲ್ಪ ಸ್ವಲ್ಪ ಇತ್ತು ಶೀತ ಎಲ್ಲ, ಆದ್ರೂ ಹೋದ್ಲು. ಶಾಲೆಲೆಲ್ಲ ವಾಮಿಟ್ ಆಯ್ತಂತೆ. ಈಗ ಮನೆಗೆ ಬಂದು ಸ್ವಲ್ಪ ತಿಂಡಿ ತಿಂದು ಮತ್ತೆ ಟ್ಯಾಬ್ಲೆಟ್ ಕೊಟ್ಟೆ, ಅವಾಗ್ಲೂ ವಾಮಿಟ್ ಆಯ್ತು. ಯಾಕಂದ್ರೆ ಅವಳಿಗೆ ನನಗೂ ಟ್ಯಾಬ್ಲೆಟ್ ಅಂದ್ರೆ ಆಗಲ್ಲ. ನಾನಾದ್ರೂ ಇವಾಗ ಸ್ವಲ್ಪ ಓಕೆ ಟ್ಯಾಬ್ಲೆಟ್ ತಿನ್ನೋದ್ರಲ್ಲಿ, ಇವಳು ಟ್ಯಾಬ್ಲೆಟ್ ತಿನ್ನೋದಂದ್ರೆ ವಾಮಿಟ್. ಈಗ ಆಯ್ತು, ಸ್ಕೂಲಲ್ಲಿ ವಾಮಿಟ್ ಆಯ್ತು, ಇವಾಗ ಬಂದು ಇಲ್ಲಿ ಟ್ಯಾಬ್ಲೆಟ್ ತಿನ್ಲ, ಅವಾಗ್ಲೂ ವಾಮಿಟ್ ಆಯ್ತು.
ನಮ್ಮ ಇಲ್ಲಡೆ ಆಯ್ ಬೊಕ್ಕ ಇಲ್ಲಡೆ ಒತ್ತದಾಯ್ ಬೊಕ್ಕ.
ಈಗ ನೋಡಿ ಆಯ್ತು. ಅವಳಿಗೆ ಜ್ವರ ಬಂದ್ರೆ ದೇವ್ರೆ, ನಮಗೆ ಟೆನ್ಷನ್ ಫುಲ್. ಅದೆಂತ ಬಸಳೆ ಅಂತ ಹೇಳ್ತಾರಲ್ಲ, ಮೆದು ಅವಳು ಫುಲ್. ಜೊತೆಗೆ ನಮ್ಮ ಪೋಖ್ರಿ ಕೃಷ್ಣ ಕೂಡ ಇದ್ದಾನೆ. ನಮ್ ಕಡೆ ರೋಡ್ ಕೆಲ್ಸ ಎಲ್ಲ ಆಗ್ತಾ ಉಂಟು, ಫುಲ್ ಚೇಂಜ್ ಆಗಿದೆ. ಮೊದ್ಲೆಲ್ಲ ಆಚೆ ಈ ಕಡೆ ಸೈಡ್ ಹೋಗ್ಲಿಕ್ಕಿತ್ತು, ಇವಾಗ ಈಚೆ ಸೈಡ್. ಕೃಷ್ಣ ಯಾಕೆ ಬಂದಿದ್ದು ಕೃಷ್ಣ?
ಪೆನ್ಸಿಲ್ ಇದ್ದು ಕಲರ್.
ಪೆನ್ಸಿಲ್ ಇದ್ದು ಕಲ್ಲರ್ ಅಲ್ಲ, ಕಲರ್ ಪೆನ್ಸಿಲ್ ತಗೊಳ್ಳಿಕ್ಕೆ ಎಂತ?
ಕಲರ್ ಪೆನ್ಸಿಲ್.
ಆ ಈಗ ನಿಂಗೆ ಡಾಕ್ಟರ್ ಹತ್ರ ಹೇಳಿ ಒಂದು ಕುತ್ತಿಸ್ಲಿಕ್ಕೆ ಉಂಟು ಇಂಜೆಕ್ಷನ್ ಚಿಂಕ ಅಂತ.
ಕುತ್ತುದಿಲ್ಲ ಒಂದೇ ಒಳಿಕೆ ಒಂದೇ.
ಅದು ಮೊನ್ನೆ ಬ್ಲಡ್ ತೆಗಿಲಿಕ್ಕೆ ಅಲ್ಲ, ರಕ್ತ ತೆಗಿಲಿಕ್ಕೆ, ಬ್ಲಡ್ ಗ್ರೂಪ್ ಚೆಕ್ ಮಾಡ್ಲಿಕ್ಕೆ. ನಮ್ ಕಡೆ ರೋಡ್ ಕೆಲ್ಸ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು, ಇನ್ನೂ ಆಗಿಲ್ಲ ಅಂತ ಉಂಟು. ರೋಡ್ ಆದ್ಮೇಲೆ ಮಾತ್ರ ಉಂಟಲ್ಲ, ನಮ್ಮ ಇಲ್ಲಿಂದ ಬೀಚ್ ರೋಡಿಗೆಲ್ಲ ಹತ್ತು ನಿಮಿಷಕ್ಕೆ ಹೋಗ್ಬೋದು ನಮ್ಗೆ. ಇವಾಗ ಮಾತ್ರ ಇಪ್ಪತ್ತು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾಗುತ್ತೆ ಬೀಚ್ ರೋಡ್ ಹೋಗ್ಲಿಕ್ಕೆ. ಅಲ್ಲಿ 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 ರೋಡ್ ಎಲ್ಲ ಸರಿ ಇಲ್ಲ. ನಾವಿಲ್ಲಿ ಮಾಣಿ ನಮ್ಮ ಮನೆ, ನಮ್ಮ ಮನೆಯಿಂದ ಒಂದು ಎಂಟು ಕಿಲೋಮೀಟರ್ ಉಂಟು ಮಾಣಿ ಅಂತ. ಅಲ್ಲಿ ಡಾಕ್ಟರ್ ಇದ್ದಾರೆ ನಮ್ಗೆ, ಅವ್ರ ಫ್ಯಾಮಿಲಿ ಡಾಕ್ಟರ್ ತರಾನೇ. ಅಲ್ಲಿಗೆ ಹೋಗುದು. ನಮ್ಗೆ ಅವ್ರದ್ದು ಔಷಧಿ, ನನ್ಗೆ ಜ್ವರ ಬಂದ್ರೆ ಅವ್ರದ್ದೇ ಔಷಧಿ.
ಚೂರು ಚೂರು ಜೋಕುಲು ಉಲ್ಲೇರ
ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ರಿಗೂ ಅವರದ್ದೇ. ನಮ್ಗೆ ಚಂದ ಹಿಡಿಯುತ್ತೆ ಅವರ ಔಷಧಿ, ಅಲ್ಲಿಗೆ ಹೋಗುದು.
ಇಲ್ಲ.
ಆಳ್ವೇರು, ನಾವು ಆಳ್ವೇರು ಅಂತ ಕರೀದು ಅವರನ್ನು.
ಅಲ್ಲಿಗೆ ಹೋಗುದು. ಮತ್ತೆ ನಂದು ಅತ್ತೆದು ಕಾಲು ನೋವೆಲ್ಲ ಇದ್ದಾಗ ಅಲ್ಲಿದ್ದು ಅಲ್ಲಿ ಒಬ್ರು ನರ್ಸ್ ಇದ್ದಾರೆ, ಅವರೇ ಬಂದೆಲ್ಲ ಡಗ ಡಗ ಡಗ. ಅತ್ತೆದು ಕಾಲು ನೋವೆಲ್ಲ ಇದ್ದಾಗ ಅಲ್ಲಿದೆ ನರ್ಸ್ ಒಬ್ರು ಬಂದು ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಅತ್ತೆಗೊಂದೆರಡು ಎಷ್ಟು ಎರಡು ವರ್ಷ ಆಯ್ತಾ ಅಂತ ಫುಲ್ ಕಾಲು ಬೆರಳೆಲ್ಲ ಕಟ್ ಮಾಡಿ ಅಲ್ವಾಗ ಒಂದು ದೊಡ್ಡ ಕಥೆನೇ ಆಗಿತ್ತು. ಹಾಗಾಗಿ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ಹಾಸ್ಪಿಟ್ಲಿಗೆ. ತುಂಬಾ ಜ್ವರ ಬರ್ತಾ ಉಂಟು ಅವಳಿಗೆ. ಮತ್ತೆ ಇವಾಗ ಜ್ವರ ಎಲ್ಲ ನೆಗ್ಲೆಕ್ಟ್ ಮಾಡಬಾರ್ದಲ್ವಾ ಮಕ್ಕಳಿಗೆ, ಈಗ ಡೆಂಗ್ಯೂ ಎಲ್ಲ ಎಲ್ಲ ಕಡೆ ಉಂಟಂತೆ. ಹಾಗಾಗಿ ಟೆಸ್ಟ್ ಮಾಡಿ ತಂದ್ರೆ ರಗಳ ಇಲ್ಲಲ್ಲ, ಮತ್ತೆ ನಮಗೂ ಟೆನ್ಷನ್ ಇರಲ್ಲ. ಮೊನ್ನೆ ಸಂತೆಗೆ ಬಂದಾಗ ಇಲ್ಲಿ ಸುರಭಿ ಹೋಟೆಲ್ ಬಂದ್ವಲ್ಲ, ಅದೇ ಅಪಾರ್ಟ್ಮೆಂಟ್ ಅಲ್ಲಿ ಆ ಕಡೆ ಸೈಡ್ ಅಲ್ಲಿ ಹಾಸ್ಪಿಟಲ್.
ಯಾಮ ಜಪ್ಪುಗ ನೋಡಿ.
ಅವ್ರು ಸೀದಾ ಬಂದದೆ ಚಪ್ಪಲ್ ಮನೆ ಇಲ್ಲ ಬಾಕಿ ಕೆಸರು ಸೈಡ್ ಇಡ್ಬೇಕು. ಕೆಸರ್ ಕೆಸರ್. ಹಾಸ್ಪಿಟಲ್ ಹೋದಾಗ ರಶ್ ಇರಲಿಲ್ಲ ಇವತ್ತು, ಖಾಲಿ ಇತ್ತು, ಅದೊಂದು ಪುಣ್ಯ. ಇಲ್ಲಾಂದರೆ ಫುಲ್ ರಶ್ ಇರತ್ತೆ. ಖುಷಿ ಆಯಿತು ರಶ್ ಇಲ್ವಲ್ಲ ಅಂತ, ಇಲ್ಲಾಂದರೆ ಎಷ್ಟೊತ್ತಾಗುತ್ತೋ ಯಾರಿಗೆ ಗೊತ್ತಲ್ವಾ. ಹಾಗಾಗಿ ನನ್ನ ಮಗ ಮಾತ್ರ ನನಗೆ ಪೆನ್ಸಿಲ್ ಬೇಕು ಅಂತ ಅಲ್ಲೂ ಹೇಳ್ತಾ ಇದ್ದ, ಪೆನ್ಸಿಲ್ ತೆಕ್ಕೊಡಿ ಪೆನ್ಸಿಲ್ ತೆಕ್ಕೊಡಿ ಅಂತ. ಅವನಿಗೆ ಕಲರ್ ಪೆನ್ಸಿಲ್ಲು ಎಷ್ಟಿದ್ರೂ ಸಾಕಾಗಲ್ಲ, ವಾರಕ್ಕಂತ ಅಂದ್ಕೊಟ್ರು ಇಟ್ಕೊಳ್ಳಲ್ಲ ಅವನು. ಇವರೇ ನರ್ಸು. ನಮ್ಮ ಮನೇಲಿ ಅತ್ತೆ ಕಾಲು ನೋವು ಇದ್ದಾಗ ಎರಡು ದಿನಕ್ಕೊಂದ್ಸಲ ಬಂದು ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ತುಂಬ ಪರಿಚಯ ಇವ್ರದ್ದು. ಹಾಗೆ ಇವ್ರ ಮಗಳು ಕೂಡ ನಮ್ಮ ಮಕ್ಕಳು ಹೋಗೋ ಸ್ಕೂಲ್ಗೆ ಹೋಗೋದು. ನೋಡಿ ಎಷ್ಟು ಮಾತ್ರೆ ಕೊಟ್ಟರು, ಮತ್ತೊಂದು ಇಂಜೆಕ್ಷನ್ ಚುಚ್ಚಿದ್ರು.
ಹೋಯಿ ಕೂಡಲೇ ಒಣಸ್ ಕೊಡ್ತು ಮಾತ್ರ ಕೊಡುದು ನೀರೆಲ್ಲ ಒಣಸ್
ಕೃಷ್ಣ ಇಂಜೆಕ್ಷನ್ ಕೊರಿಯರ? ನನಗೆ ಇಷ್ಟು ಮಾತ್ರ ತಿನ್ನೋದು, ಇಷ್ಟು ಮಾತ್ರ ತಿನ್ಬೇಕು. ಅಪ್ಪ ಮಗ ಹೋದ್ರು ಅಂಗಡಿಗೆ, ಸ್ವಲ್ಪ ಮೆಣಸು ಎಲ್ಲ ಆಗ್ಬೇಕಿತ್ತು, ಅವರಿಬ್ರು ಹೋದ್ರು. ಅವನಿಗೊಂದೆಷ್ಟು ಕಲ್ಲರ್ ದೇವ್ರೇ. ನಮ್ಮ ಮನೆಗೆ ಹೋಗಿ ಹನಿ ಟ್ಯಾಬ್ಲೆಟ್ ತಿಂದು ಮಾತ್ರೆ ತಿನ್ಬೇಕು.
ಮತ್ತೆ ಊಟ ಮಾಡಿ ಟ್ಯಾಬ್ಲೆಟ್.
ಅದೇ ಈಗ ಹೋಗಿ ಊಟ ಮಾಡಿ, ಅಪ್ಪ ಹೇಳಿದಲ್ವಾ.
ಮಾತ್ರೆ ಬಿಟ್ಟ.
ಓಕೆ, ಇನ್ನು ಮನೆಗೆ ಹೋಗಿ ಸಿಗ್ತೀವಿ ನಾವು. ನಿಮ್ಗೆ ಹನಿ ಹೇಗೆ ಮಾತ್ರೆ ತಿಂತಾಳೆ ಅಂತ ತೋರಿಸ್ತೀವಿ ಡೆಮೋ, ಆಯ್ತಾ? ಹನಿಯಾಗಿ ಯಾರಾದ್ರೂ ಇದ್ರೆ ನೋಡಿ. ನಾನು ಅವಳು ಸೇಮ್. ಅದರಲ್ಲಿ ಕೃಷ್ಣ ಆದ್ರೆ ಶಿರಪ್ ಎಲ್ಲ ಕುಡಿತಾನೆ, ಅವನ್ಗೆ ಅವರ ಫ್ಯಾಮಿಲಿದು ಬಂದದ್ದು, ಹನಿಗೆ ನಂದು ಬಂದದ್ದು. ನಮ್ಮನೇಲಿ ಯಾರು? ನಾನು ಮತ್ತೆ ಸುಚಿ. ಸುಚಿ ತಿಂಪಲ್ಲ ನಾನೊಬ್ಳೇ ಅಂತ ಮಾತ್ರ ತಿನ್ನಲ್ಲ, ನಂಗೆ ಗೊತ್ತಿಲ್ಲ, ನಂದು ಇವಳಿಗೆ ಬಂದಿದೆ.
ಚಿಕ್ಕಿ ತಿನ್ಪುಜರಲ್ಲಿ ಪುನಗ ದೊಡ್ಡ ಮಾತ್ರೆ
ಶುಚಿ ಆತ. ನನ್ನ ಸಣ್ಣ ತಂಗಿ ಕೂಡ ಅಷ್ಟೇ, ಎರಡನೇವಳಲ್ಲ, ಎರಡನೇವಳು ನರ್ಸು, ಸಣ್ಣ ತಂಗಿ ಕೂಡ ಅಷ್ಟೇ ಟ್ಯಾಬ್ಲೆಟ್ ತಿನ್ನಲ್ಲ.
ಟ್ಯಾಬ್ಲೆಟ್ ಚಿಕ್ಕಿರುವಾಗ ಟ್ಯಾಬ್ಲೆಟ್ ತಗೊಂಡೋಗಿ ಇಲ್ಲಿದ್ದು ಮತ್ತೆ ಹೋಗಿ ಉಗಿಯುದು.
ಅದು ನಾನು ಅದೊಳ್ಳೆ ಮಜಾ ಇತ್ತು. ಅಜ್ಜಿ ಮಾತ್ರ ಕೊಡುದು, ನಾವೆಂತ ಮಾಡುದು ಗೊತ್ತಾ, ಮೆಲ್ಲ ಇಲ್ಲಿ ಎಲ್ಲ ಇಟ್ಕೊಳ್ಳುದು ಅದು ಒಳಗೆ, ಇಲ್ಲಾಂದ್ರೆ ನಾನು ಮೆಲ್ಲ ಅಜ್ಜಿ ಆಚೆ ನೋಡುವಾಗ ಲೋಟದೊಳಗಡೆ ಹಾಕುದು, ಮತ್ತೆ ಕುಡ್ದೆ ಅಂತ ನೀರಿಂದ ಎಸೆಯುದು, ನೀರಲ್ಲಿ ಹಾಕಿ ಅಕ್ಕರಿತ್ತು ಅವಾಗೆಲ್ಲ. ಇವಾಗ ತಿಂತೇನೆ, ಆದ್ರೂ ನನ್ಗೆ ಇವಾಗ ಜ್ವರ ಎಲ್ಲ ಬರುದು ಕಡಿಮೆ, ವರ್ಷಕ್ಕೆ ಒಂದ್ಸಲ ಬರ್ತದೆ ಅಷ್ಟೇ. ಅವಾಗ್ಲೇ ಒಂದು ಮುಂಚೆ ಅಂತೂ ನಾನು ತಗೊಳ್ತಾನೆ ಇರ್ಲಿಲ್ಲ ಟ್ಯಾಬ್ಲೆಟ್, ಬಟ್ ಇವಾಗ ತಗೊಳ್ತೀನಿ, ಯಾಕಂದ್ರೆ ನಾನು ಟ್ಯಾಬ್ಲೆಟ್ ಇಲ್ಲಾಂದ್ರೆ ಕೆಲಸ ಮಾಡುದು ಯಾರು ಅಂತ ತಿಂತೇನೆ. ಅದು ಬೆಳಿ ಬೆಳಿಗ್ಗೆ ತಿನ್ನಲ್ಲ, ನೈಟ್ ಮಾತ್ರ ಟ್ಯಾಬ್ಲೆಟ್ ತಿನ್ನೋದು ನಾನು. ಅದೊಂದು ಮತ್ತೆ ಡೇ ಟೈಮ್ ತಿಂದ್ರೆ ಆ, ಎಂತ ಸುಸ್ತಾದ ಮಲಗ್ಬೇಕು ಅಂತ ಅನಿಸ್ತದಲ್ವಾ, ಹಾಗಾಗಿ ನೈಟ್ ಮಾತ್ರ.
ಇಂಜೆಕ್ಷನ್ ಕೊಡ್ದು ಸರಿ ಜಿನ
ಹ್ಮ್
ರೆಕಾರ್ಡ್.
ಇಂಜೆಕ್ಷನ್ ಕೊಟ್ಟು ಸ್ವಲ್ಪ ಸಮಾಧಾನ ಆಯ್ತಂತೆ ಅವಳಿಗೆ ಈಗ. ಇದು ನಾಳೆ ಹೋಗ್ಲಿಕ್ಕೆ ಎಂತ ಮಾಡುದು?
ನಾಳೆ ಮಧ್ಯಾಹ್ನ ಮೇಲೆ ಹೋಗುವ.
ನಾಳೆ ನಮ್ದು ನಂದು ಚಿಕ್ಕಮ್ಮಂದು ಗೃಹ ಪ್ರವೇಶ, ಅಮ್ಮಂದು ತಂಗಿದು ಬೇಲೂರಲ್ಲಿ. ನಾಳೆ ಹೋಗುದು ಅಂತೆಲ್ಲ ಪ್ಲಾನ್ ಹಾಕಿತ್ತು.
ನಾಳೆ ಮಧ್ಯಾಹ್ನ ಮೇಲೆ ಹೋಗುವ.
ಮಧ್ಯಾಹ್ನ ಮೇಲೆ ಎಲ್ಲಿ ಹೋಗುದು ಹುಷಾರಿಲ್ದಿದ್ರೆ?
ಹ್ಮ್.
ಹುಷಾರಿದ್ರೆ ಹೋಗುದು, ಇಲ್ದಿದ್ರೆ ನಾಳಿದ್ದು ಬೆಳಿಗ್ಗೆ ಎದ್ದು ಹೋಗ್ಬೇಕಷ್ಟೇ. ಹೌದು, ಅವಳಿಗೆ ಚಾಕ್ಲೇಟ್ ಹಾಕ್ಬೇಕಂತ. ಈಗ ಸ್ವಲ್ಪ ಈಗ ಸ್ವಲ್ಪ ಸರಿಯಾದ್ಲು. ಎಂತೆಲ್ಲ ತಗೊಂಡ್ರಿ?
ನಾನೆಂತ ಗೊತ್ತಾ, ಹೋಗುವಾಗ ಹೋಗುವಾಗ ಸಿಲ್ಕ್
ಇವಾಗ ನೋಡಿ ಸ್ವಲ್ಪ ಜೀವ ಬಂತು ಹುಡುಗಿಗೆ, ಅವಾಗ ಎಂತ ಇಲ್ಲ. ಆ.
ಸಿಲ್ಕ್ ಬೇರೆ ಬೇರೆ ತಗೊಂಡು.
ಐಂಚಿ ವಡ.
ಬೊಚ್ಚಿ ಬೊಚ್ಚಿ ಮುಂಚೆ ಮುಂಚೆ ಕೆಂಪು ಮುಂಚೆ ಅವೇ ಮುಂಚೆ ಬಂದತ್ತೆ ಅಂದೆ.
ಮೊನ್ನೆ ಬಬ್ಲಿ ತಗೊಂಡೆ. ಇನ್ನೊಂದು ಅದಕ್ಕಿಂತ ಮುಂಚೆ ಕೃಷ್ಣ ಇದು ತಗೊಂಡಿದ್ದ ಫ್ರೂಟ್ ಆ್ಯಂಡ್ ಇವತ್ತು
ನಾನು ಮೆಣಸು ಅಂತಾನೆ ಅವಾಗ್ಲೇ ಮೆಸೇಜ್ ಮಾಡಿದೆ, ಈಗ ಕಾಯಿ ಮೆಣಸು ಅಂತ ಕೇಳ್ತಿದ್ದಾರೆ.
ನೈಂಟಿ ರುಪೀಸ್.
ಮತ್ತೆ ಮಾತಾಡಿ ಬದುಕ್ಲಿಕ್ಕೆ ಇಲ್ಲ ಇವರು.
ಮತ್ತೆ ಇದು ನನ್ನ ಫೇವ್ರೇಟ್.
ಜ್ವರಕ್ಕೆ ಇದೆಲ್ಲ ತಿನ್ಬೇಕು, ಒಳ್ಳೇದು ಜ್ವರಕ್ಕೆ ಇದೆಲ್ಲ ತಿಂದ್ರೆ. ಅವನ್ ನೋಡಿ ಅಲ್ಲಿ ಕೃಷ್ಣ, ಕ- ಕೃಷ್ಣ ಕಲರ್ ಪೆನ್ಸಿಲ್ ತಗೊಂಡ್ಯಾ?
ಹಾ, ನೋಡಿ ಹಿಂದೆ ಉಂಟು.
ಅದೆಂತಕ್ಕೆ ನಿಂಗೆ ಮನೆಯಲ್ಲಿ ಎಷ್ಟುಂಟು?
ಶಾಪ್ ಶಾರ್ಪ್ನರ್ಸ್ ನೋಡಿ.
ಕೊಡಿದ್ರೆ ನಾನು ತೋರಿಸಿದ್ದೀನಿ, ತೋರಿಸ್ತೀನಿ ಕೊಡಿ.
ನಾನು ತೆಗಿತೇನೆ.
ಎಷ್ಟು ಉಂಟು ಗೊತ್ತಾ ಮನೆಯಲ್ಲಿ ಕಲರ್ಸ್ ಎಲ್ಲ. ನಮ್ದು ನಮ್ಮ ಮನೆಯಿಂದ ನಮ್ಗೆ ಒಂದು ಸಿಟಿಗೆ ಬರ್ಬೇಕಂದ್ರೆ ಉಂಟಲ್ಲ, ಇಲ್ಲಿ ಮಾಣಿಗೆ ಬರ್ಬೇಕು.
ಏ ಸರಿ ಮೆಲ್ಲ.
ಮೊನ್ನೆ ನಾವು ಸುರಭಿ ಹೋಟ್ಲಿಗೆಲ್ಲ ಅದೆಲ್ಲ ರೀಸೆಂಟ್ ಆಗಿ ಆಗಿದೆ ಸುರಭಿ ಹೋಟೆಲ್ ಎಲ್ಲ ನಮ್ಗೆ ಇದೆ.
ಇಲ್ಲ ನೋಡಿ.
ಅಂದ್ರೆ ಸಣ್ಣ ಸಿಟಿ ಇದು, ದೊಡ್ಡದಲ್ಲ. ನಮ್ಗೆ ದೊಡ್ಡ ಸಿಟಿಗೆ ಹೋಗ್ಬೇಕಂದ್ರೆ ಮಂಗಳೂರಿಗೆ ಹೋಗ್ಬೇಕು.
ಹಾ, ದೀಲ.
ಕೃಷ್ಣನ ಪೆನ್ಸಿಲು.
ಮೆಲ್ಲ ಬಾಡ್ಲೆ ಬೂರು.
ಆಯ್ತು ಮಾರಯ್ಯ.
ಇನ್ನು ಇದೆರಡು ದಿವಸದಲ್ಲಿ ಇಷ್ಟು ಚಿಕ್ಕದಾಗ್ತದೆ.
ಮತ್ತೆ ನಾವು ಫ್ಯಾನ್ಸಿಯಲ್ಲಿ ಫ್ಯಾನ್ಸಿ ಅವನಿಗೆ ಸ್ವಲ್ಪ ಸಣ್ಣದಾದ್ರೆ ಸಾಕು. ಮತ್ತೆ ಫ್ಯಾನ್ಸಿಗೆಲ್ಲ ಇಲ್ಲಿಗೆ ಬರುದು, ಮಾಣಿಗೆ. ನಾವು ಮಂಗಳೂರು ಆ ಕಡೆ ಎಲ್ಲ ಹೋಗೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ. ಎಷ್ಟಿದ್ರು ಇಲ್ಲಿ ತನಕ ಮಾತ್ರ. ಮತ್ತೆ ಬೀಚ್ ರೋಡ್, ಬೀಚ್ ರೋಡ್ ಅಷ್ಟೇ, ಜಾಸ್ತಿ ಏನು ಹೋಗಲ್ಲ, ಅಪರೂಪಕ್ಕೆ ಮಾತ್ರ. ನೋಡುವಾಗ ನನ್ಗೆ ವಾಮಿಟ್ ಬರ್ತಾ ಉಂಟು.
ಎತ್ತ
ಅಲ್ಲಿ ಚಟ್ಟಂಬಡೆ ಒಬ್ರು ಮಾಡ್ತಾರೆ ಅಜ್ಜ.
ಕೊರು ಕೊರು.
ಹ್ಮ್, ಇಲ್ಲ.
ನಾವ್ ಯಾವಾಗ್ಲೂ ಬಂದಾಗ ತಗೊಳ್ತೀವಿ. ಇಲ್ಲಿ ನೋಡ್ಬೇಕು ಉಂಟು. ಅತ್ತೆಗೆ ಚಟ್ಟಂಬಡೆ ಅಂದ್ರೆ ಇಷ್ಟ, ಅವ್ರು ಚಂದ ಮಾಡ್ತಾರೆ ಚಟ್ಟಂಬಡೆ ಅಜ್ಜ.
ಇದೀಗ ಎಷ್ಟು?
ಹಾ, ಇದ್ದಾರಲ್ಲ,
ಫಿಫ್ಟಿ ರುಪೀಸ್.
ತಗೊಳ್ಬೇಕು ಇದ್ರೆ. ನಾವು ಈಗ ಚಟ್ ಅಜ್ಜಂದು ಚಟ್ಟಂಬಡೆ ಮಾರುವ ಜಾಗ ಚೇಂಜ್ ಆಗಿದೆ. ಮುಂಚೆ ಆಚೆ ಇತ್ತು, ಇವಾಗ ಇಲ್ಲಿ ಅಜ್ಜರ್ನ.
ಅಮ್ಮ.
ಕೃಷ್ಣನಿಗೆ ಗಟ್ಟಿ ನಿದ್ರೆ. ಹನಿ ಇಂದ ಹನಿ, ಚಾಕ್ಲೇಟ್ ಬೋಡ ನಿಕ್ಕ? ಹನಿ, ಚಾಕ್ಲೇಟ್ ಬೇಕಾ ನಿಂಗೆ?
ಹಿರಿಯ ಪದ್ಧತಿ.
ಕೃಷ್ಣ ಕೃಷ್ಣ ಚಾಕ್ಲೇಟ್ ಹೆಸರು ಕೇಳಿದ್ರೆ ಹೇಳ್ತಾನೆ ಕೃಷ್ಣ. ಹ್ಮ್ ನಾವು ಚಟ್ಟಂಬಡೆ ಎಲ್ಲ ತಗೊಂಡು ಹೊರಟ್ವಿ ಮನೆಗೆ. ಪರಿಮಳ ಬರ್ತಾ ಉಂಟು. ಈಗ ಚೇಂಜ್ ಆಗಿದೆ ಜಾಗ. ಅವ್ರು ಮುಂಚೆ ಈಚೆ ಸೈಡ್ ಇದ್ರು, ಇವಾಗ ಈಚೆ ಸೈಡ್ ಆಗಿದ್ದಾರೆ. ಎಷ್ಟು ಚಂದ ಮಾಡ್ತಾರೆ ಗೊತ್ತುಂಟಾ, ಖುಷಿ ಆಗ್ತದೆ ತಿನ್ಲಿಕ್ಕೆ. ನಾನು ತಿಂತೇನೆ ಇವಾಗ್ಲೇ, ಟೇಸ್ಟ್ ನೋಡುವ. ಹ್ಮ್ ಸೂಪರ್. ಇವತ್ತು ಸ್ವಲ್ಪ ಆರಿದೆ, ಬಿಸಿ ಬಿಸಿ ಇದ್ದು ಸೂಪರ್ ಆಗ್ತದೆ.
ಪಪ್ಪ ಸೈಕಲ್ ಟೈರ್.
ಎಷ್ಟು ಕ್ರಂಚು ಕ್ರಂಚ್ ಉಂಟು ಗೊತ್ತಾ, ಸೂಪರ್.
ಪಾಸ್ ಆದ ಗೊತ್ತಾಗ.
ಚಂದ ಮಾಡ್ತಾರೆ.
ಎಲ್ಲ ಬುಕ್ಕ ಮಾಡಿ.
ಸಂಜೆ ಒಂದು ನಾಲ್ಕಷ್ಟೊತ್ತಿ ನಾಲ್ಕು ಗಂಟೆ ಅಷ್ಟೊತ್ತಿ ಬರ್ತಾರೆ ಅನ್ಸತ್ತೆ.
ನಾವು ಪಾಡ್ರ ಸೈಕಲ್ ನಿನ್ನೆ ಪತ್ತೊಂದು.
ಈಗ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂತು. ಚಟ್ಟಂಬಡೆ ಬೇರೆ ಬೇರೆ ತಿಂಡಿ ಎಲ್ಲ ಮಾಡ್ತಾರೆ ಅನ್ಸುತ್ತೆ. ನಾವು ಚಟ್ಟಂಬಡೆ ಮಾತ್ರ ತಗೊಳ್ಳುದು.
ಪತ್ತೊಂದು ಬರ.
ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ಅತ್ತೆಗೂ ಚಟ್ಟಂಬಡೆ ಅಂದರೆ ತುಂಬ ಇಷ್ಟ, ಅವರು ಅದೊಂದು ತಿಂತಾರೆ. ನಾನು ಎಲ್ಲಿಗಾದ್ರೂ ಹೊರಗಡೆ ಹೋದರೆ ಒಂದು ಚಟ್ಟಂಬಡೆ ಅಥವಾ ಐಸ್ ಕ್ರೀಮ್ ತಂದು ಕೊಡ್ತೀನಿ ಅತ್ತೆಗೆ. ಅವರು ಅದಷ್ಟು ಅದು ಮಾತ್ರ ತಿನ್ನೋದು. ನನ್ನ ಮಗ ನೋಡಿ ಪೆನ್ಸಿಲ್ ತಗೊಂಡು ಬಂದಲ್ಲ, ಇನ್ನು ಇಡೀ ದಿನ ಅದರದ್ದೇ ರಾಗ. ಅದು ಇನ್ನು ಸ್ವಲ್ಪ ಸಣ್ಣದಾದರೆ ಮತ್ತೆ ಸ್ಟಾರ್ಟ್ ಮಾಡ್ತಾನೆ, ಬೇರೆ ತೆಕ್ಕೊಡಿ ಅಂತ. ಕಲರ್ ಪೆನ್ಸಿಲ್ ಎಷ್ಟಿದ್ರೂ ಸಾಕಾಗಲ್ಲ. ಅತ್ತೆ ಚಟ್ಟಂಬಡೆ ತಿಂತಾ ಇದ್ದಾರೆ, ಅವರ ಫೇವ್ರೇಟ್ ಅಲ್ವಾ, ಹಾಗಾಗಿ. ಸಂಡೆ ಸಂಡೆ ಆಲ್ಮೋಸ್ಟ್ ಒಮ್ಮೊಮ್ಮೆ ತರ್ತಾ ಇರ್ತೇವೆ ಚಟ್ಟಂಬಡೆ. ನಾನು ಹೊರಗಡೆ ಹೋದಾಗ ಚಟ್ಟಂಬಡೆ ಸಿಗಲಿಲ್ಲ ಅಂದರೂ ಐಸ್ ಕ್ರೀಮ್ ಅಂತ ಅವರಿಗೆ ತಂದು ತಂದೆ ತರ್ತೇನೆ. ಅವ್ರಿಗೆ ಐಸ್ ಕ್ರೀಮ್ ಅಂದರೆ ಇಷ್ಟ, ಹಾಗಾಗಿ. ಮತ್ತು ಹನಿಗೂ ಅಷ್ಟೇ ಊಟ ಮಾಡಲಿಕ್ಕೆ ಹೇಳಿ ಇನ್ನು ಟ್ಯಾಬ್ಲೆಟ್ ಕೊಡಬೇಕು, ಯಾವುದಾದ್ರೂ ಓಕೆ. ಅವಳಿಗೆ ಟ್ಯಾಬ್ಲೆಟ್ ಕೊಡೋದಂದರೆ ದೊಡ್ಡ ಮಣ್ಣು ಬಿಸೋದು. ನನಗೂ ಅಷ್ಟೇ ಟ್ಯಾಬ್ಲೆಟ್ ತಿನ್ನೋಕ್ಕಾಗಲ್ಲ.
ನಾನೇ ಟ್ಯಾಬ್ಲೆಟ್ ಹಾಕಬೇಕು ಅವಳಿಗೆ. ಒಂದೊಂದು ಸಲ ವಾಮಿಟ್ ಮಾಡಿ ಬಿಡ್ತಾಳೆ. ಆವಾಗ ನನಗೂ ಮನೆಯವರಿಗೂ ಎಲ್ಲ ಸೇರಿಸಿ ಇವರು ಬೈತಾ ಇರ್ತಾರೆ. ಒಂದೇ ಕುಟುಂಬ ಅಂದರೆ ನನಗೂ ಟ್ಯಾಬ್ಲೆಟ್ ತಿನ್ನೋಕ್ಕಾಗಲ್ಲಲ್ಲ, ಹಾಗಾಗಿ ನನಗೂ ಬೈತಾರೆ, ನಿಂದೆ ಬಂದಿರೋದು ಅವಳಿಗೆ ಅಂತ. ನನಗದು ಹಾಗೆ ಮೊದಲಿಂದನೂ ಟ್ಯಾಬ್ಲೆಟ್ ಅಂದರೆ ಆಗಲ್ಲ, ಬಟ್ ಅದಕ್ಕೆ ನಾನೆಂತ ಮಾಡೋದಲ್ವಾ, ಅದು ಹುಟ್ಟಿನಿಂದ ಬಂದ ಗುಣ ಟ್ಯಾಬ್ಲೆಟ್ ತಿನ್ನೋಕ್ಕಾಗಲ್ಲ. ಹಾಗಾಗಿ ಅದು ನನ್ನ ಮಗಳಿಗೆ ಬಂದಿದೆ. ನನ್ನ ಮಗ ಹಾಗಲ್ಲ, ಅವನು ಟ್ಯಾಬ್ಲೆಟ್ ಎಲ್ಲ ತಿಂತಾನೆ. ಮತ್ತು ನಂದು ಕೆಲಸ ಎಲ್ಲ ಒಮ್ಮೆ ಮುಗಿಸಿ ನಾನು ಅಕ್ಕನ ಮನೆಗೆ ಬಂದೆ. ಕೆಳಗಡೆ ಅವ್ರದ್ದು ಕೆಲವೊಂದು ಪಾತ್ರೆ ಎಲ್ಲ ಕೊಡಲಿಕ್ಕೆ ಇತ್ತು. ಹಾಗಾಗಿ ಅಷ್ಟೊತ್ತಿಗೆ ಭಾವನು ಬಂದಿದ್ರ ಬೇಗ, ಹಾಗೆ ಅವ್ರ ಹತ್ರ ಮಾತಾಡ್ತಿದ್ದೆ. ಭಾವ ಹೇಳ್ತಾ ಇದ್ರು, ಅವರು ಕೇರಳದ ಟಿಕೆಟ್ ತಗೊಳ್ಳೋದು ಜಾಸ್ತಿ, ಈ ಸಲ ಟಿಕೆಟಲ್ಲಿ ಏನಾದರೂ ಪ್ರೈಸ್ ಬಂದರೆ ನಿಮಗೂ ಮತ್ತು ನನ್ನ ಹೆಂಡತಿಗೂ ಡೈಮಂಡ್ ಕಿವಿದು ಕೊಡಿಸ್ತೀನಿ ಅಂತ. ಅದಕ್ಕೆ ನಾವು ತಮಾಷೆ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ನಾವೆಲ್ಲ ತುಳುವಲ್ಲೇ ಮಾತಾಡೋದು, ಹಾಗಾಗಿ ನಿಮಗೆ ನಾನು ಇದು ವಾಯ್ಸ್ ಮ್ಯೂಟ್ ಮಾಡಿದೆ, ಅರ್ಥ ಆಗಲ್ವಲ್ಲ ಅಂತ ಕನ್ನಡ ವ್ಯೂವರ್ಸಿಗೆ. ಇದನ್ನ ನಾನು ತುಳುನಲ್ಲೂ ಕೂಡ ಹಾಕ್ತೀನಿ. ನಂದು ಶ್ರುತಿ ತುಳುನಾಡು ಅಂತ ತುಳು ಚಾನಲ್ ಕೂಡ ಇದೆ, ಅದರಲ್ಲೂ ಬೇಕಾದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಹಾಗೆ ತುಳು ವ್ಯೂವರ್ಸ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಶ್ರುತಿ ತುಳುನಾಡು ತುಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕ ಲಿಂಕನ್ನ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಓಕೆನಾ. ಹಾಗೆ ಮಾತಾಡ್ತಾ ಮಾತಾಡ್ತಾ ಒಂದು ಅರ್ಧ ಗಂಟೆ ಮಾತಾಡಿದ್ವಿ, ಒಳ್ಳೆ ತಮಾಷೆ ಆಗಿತ್ತು. ಭಾವ, ಅಕ್ಕ, ನಾನು, ಭಾವನ ಮಗಂದೆಲ್ಲ ಕಾನ್ವರ್ಸೇಷನ್ನು. ಹೀಗೆ ನಾವು ಬರ್ತಾ ಇರ್ತೀವಿ ಅಂದರೆ ಮಾತಾಡೋಕ್ಕೆ. ಅಲ್ಲಿ ನಮಗೊಂದು ಎರಡು ಮನೆ ಇದೆ, ಒಂದು ನಮ್ಮದು ನೇಬರ್ಸಿದ್ದು ಮತ್ತು ಇದು ರಿಲೇಟಿವ್ಸಿದ್ದು. ರಿಲ ನೇಬರ್ಸ್ ಮನೆ ಯೋಗಿತಕ್ಕಂದು, ರಿಲೇಟಿವ್ಸ್ ಮನೆ ನಮ್ಮ ಅಕ್ಕಂದು. ಇಲ್ಲಿ ಮಾತಾಡಿ ಎಲ್ಲ ಇನ್ನು ಮನೆಗೆ ಹೋಗಬೇಕು, ಲೇಟ್ ಆಗುತ್ತೆ. ಇನ್ನೂ ಮನೇಲಿ ಹೋಗಿ ಕೆಲಸ ಎಲ್ಲ ಇದೆ ನನಗೆ. ಹಾಗೆ ಮಾತಾಡ್ತಾ ಇರುವಾಗ ಹೀಗೆ ನಮ್ಮದು ನೇಬರ್ಸ್ ಒಬ್ಬರದು ಡೆಲಿವರಿ ಆಗಿತ್ತಾ, ಆವಾಗ ಭಾವ ಒಂದು ವಿಷಯ ಹೇಳಿದರು, ಮುಂಚೆ ಎಲ್ಲ ಹುಣ್ಣಿಮೆಗಿಂತ ಮುಂಚೆ ಹುಟ್ಟಿದರೆ ಅದು ಹೆಣ್ಮಗು ಅಂತಂತೆ, ಅಮಾವಾಸ್ಯೆಗಿಂತ ಮುಂಚೆ ಹುಟ್ಟಿದರೆ ಗಂಡು ಮಗು ಅಂತ ಹೇಳ್ತಾ ಇದ್ರಂತೆ. ಆ ಥರ ಅಂತ ಅಂದರೆ ಹುಣ್ಣಿಮೆಗಿಂತ ಮುಂಚೆ ಪ್ರೆಗ್ ಡೆಲಿವರಿ ಆಗೋದಿದ್ರೆ ಅದು ಹೆಣ್ಮಗು ಆಗುತ್ತೆ ಅಂತ, ಇಲ್ಲಾಂದರೆ ಅಮಾವಾಸ್ಯೆಗಿಂತ ಮುಂಚೆ ಹುಟ್ಟೋದಾದರೆ ಗಂಡು ಮಗು ಆಗುತ್ತೆ ಅಂತ. ಸೊ ಅದನ್ನೆಲ್ಲ ಮಾತಾಡಿ ನಾನು ಮನೆಗೆ ಬಂದೆ.
ಒಂದು ಕೆಲಸ ಎಲ್ಲ ಆಯ್ತು. ಇವಾಗ ಗಂಟೆ ಒಂಬತ್ತುವರೆ ಆಯ್ತು. ಚಪಾತಿ ಕಾಯಿಸ್ತಾ ಇದ್ದೀನಿ ನೋಡಿ. ಒಂದ್ಸಲ ಅಕ್ಕನ ಮನೆಗೆ ಹೋಗಿ ಬಂದೆ, ಇಲ್ಲಿ ವನಜಕ್ಕನವ್ರ ಮನೆಗೆ. ಅವ್ರದ್ದು ಕುಕ್ಕರ್ ಎಲ್ಲ ಕೊಡ್ಲಿಕ್ಕಿತ್ತು ನನಗೆ, ಹಾಗಾಗಿ ಹೋಗಿ ಬಂದಿದ್ದು. ಕೃಷ್ಣ ನಾನ್ ಬರುವಾಗ ನಿದ್ದೆ ಬಂದಿತ್ತು, ಮತ್ತೆ ಬಂದು ನಿದ್ದೆಲಿದ್ದವನನ್ನೇ ಹೋಗಿ ಸ್ನಾನ ಮಾಡಿಸಿ ಕರ್ಕೊಂಡು ಬಂದೆ. ಅವನು ನಿದ್ದೆ ಹೋಯ್ತು, ಈಗ ಟಿವಿ ನೋಡ್ತಾ ಇದ್ದಾನೆ. ಅಂತಾನ ಓ ಅಲ್ಲಿ ಟಿವಿ ನೋಡ್ತಾ ಇದ್ದಾನೆ. ಹಾಗೆ ಮಲಗಿದ್ದಾಳೆ ಪಾಪ. ಇವಾಗ ಸ್ವಲ್ಪ ಜ್ವರ ಕಡಿಮೆ ಆಯ್ತಾ ಅವಳದು. ಇನ್ನು ನಾಳೆ ಎಂತ ಅಂತ ಗೊತ್ತಿಲ್ಲ ಪ್ಲಾನಿಂಗ್, ಹೋಗ್ಲಿಕ್ಕೆ ಉಂಟಾ ಇಲ್ವಾ ಎಂದು ಎಂತದ್ದು ಗೊತ್ತಿಲ್ಲ. ಅದು ಐಬ್ರೋಸ್ ಮಾಡಿಸೋದು ನೋಡಿ ಹೇಗೆ ಆಗಿದೆ ಅಂತ. ಇವತ್ತು ಬರುವಾಗ ಮತ್ತೆ ಅವಳಿಗೆ ಟ್ಯಾಬ್ಲೆಟ್ ಕೊಡ್ಲಿಕ್ಕಿತ್ತಲ್ಲ ಅಂತ ಬೇಗ ಬಂದೆ, ಐಬ್ರೋಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಎಷ್ಟು ದಿನ ಆಯ್ತು, ಅದಿನ್ನು ನೋವಾಗತ್ತೆ. ಹಾಗೆ ಬ್ಲೌಸ್ ಸ್ಟಿಚ್ಗೆ ಕೊಟ್ಟಿದ್ದೆ, ಅದು ಕೂಡ ಆಗ್ಲಿಲ್ಲ ಅಂತ. ನಾಳೆ ಸಿಗತ್ತಾ ಇಲ್ವಾ ಮ್ಯಾಚಿಂಗ್ ಇಯರಿಂಗ್ ಹಾಗೆ ಬಳೆ ಎಲ್ಲ ತಗೊಂಡಿದ್ದೆ.
ಅದು ಕೂಡ ಒಂದು ಆಗಲ್ವಾ ಅಂತ. ಆದ್ರೆ ಅದನ್ನ ಹಾಕುದು, ಇಲ್ಲದಿದ್ರೆ ಬೇರೆ ಯಾವ್ದಾದ್ರು ನೋಡ್ಬೇಕು. ಆ, ತಂಗಿ ಆಲ್ರೆಡಿ ಮನೆಗೆ ಹೋಗಿದ್ದಾಳೆ ಚಾರ್ಮಾಡಿಗೆ, ಅಂದ್ರೆ ಅಮ್ಮನ ಮನೆಗೆ ಹೋಗಿದ್ದಾಳೆ. ಅವರಿಬ್ರು ಅಮ್ಮ ಮತ್ತೆ ಅವಳು ನಾಳೆ ಬೆಳಿಗ್ಗೆ ಬೇಗ ಹೋಗ್ತಾರೆ. ನಾನೇ ಡೌಟ್, ನಾಳೆ ಕಮ್ಮಿ ಆದ್ರೆ ಸಾಕು ಹನಿಗೆ. ನಾನು ಚಿಕ್ಕಮ್ಮನ ಮನೆಗೆ ಹೋಗೋದು ಎಷ್ಟು ವರ್ಷ ಆಯ್ತು ಗೊತ್ತಾ? ತುಂಬಾ ಅಂದ್ರೆ ತುಂಬಾ ವರ್ಷ ಆಯ್ತು. ಅಮ್ಮನ ತಂಗಿ ಮನೆಗೆ ತುಂಬಾ ವರ್ಷ ಆಯ್ತು, ಒಂದು ಹತ್ತು ವರ್ಷ ಆಯ್ತಾ ಅಂತ ನನ್ನ ಲೆಕ್ಕದಲ್ಲಿ ಹತ್ತು ವರ್ಷ ಆಯ್ತು ಹೋಗದೆ. ಅವ್ರು ಕರೀತಾ ಇರ್ತಾರೆ, ನನ್ಗೆ ಹೋಗ್ಲಿಕ್ಕೆ ಆಗಲ್ಲ. ಮೊದ್ಲು ದನ ಎಲ್ಲ ಇತ್ತು, ನಾವು ಹಾಲು ಕರೀಲಿಕ್ಕೆ ಇತ್ತು. ಒಂದು ಒಂದೂವರೆ ವರ್ಷ ಆಯ್ತು ನಾವು ದನ ಕೊಟ್ಟು. ಆ ಇವಾಗ ಅತ್ತೆ ಒಬ್ರು, ಅತ್ತೆನೆ ಬಿಟ್ಟು ಎಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ. ಒಂದಿನ ಎರಡು ದಿನ ಅಷ್ಟೇ. ಅದು ಇಲ್ಲಿ ಯೋಗಿತಕ್ಕ ಏನಾದ್ರು ಬಂದ್ರೆ ನಾನು ಹೋಗುದು. ಲಾಸ್ಟ್ ಟೈಮ್ ನಾವು ಇದಕ್ಕೆ ಹೋಗಿದ್ವಿ, ಎಲ್ಲಿಗೆ, ಆ, ವೃದ್ಧಾಚಲಮು, ಈಶಾ ಫೌಂಡೇಶನ್ಗೆಲ್ಲ. ಆಗ ಯೋಗಿತಕ್ಕ ನಮ್ಮನನ್ನು ಒಂದು ವಾರ, ಒಂದು ವಾರ ಅಲ್ಲ, ಒಂದು ಮೂರು ದಿನ ಏನ ಇಲ್ಲಿ ಇರ್ಲಿಕ್ಕೆ ಹೇಳಿ ನಾನು ಹೋಗಿದ್ದು. ಹಾಗೆ ಹೋಗ್ಲಿಕ್ಕೆ ಆಗಲ್ಲ ಎಲ್ಲಿಗೂ, ಹಾಗಾಗಿ ಎಲ್ಲಿಗೂ ಹೋಗುದಿಲ್ಲ ಜಾಸ್ತಿ. ಈ ಸಲ ರಜೆಗೂ ಅಷ್ಟೇ ನಾನು ಮನೆಗೆಲ್ಲ ಹೋಗ್ಲೇ ಇಲ್ಲ. ಹಾಗೆಲ್ಲ ಪ್ರಾಬ್ಲಮ್ಸ್ ಇದೆ, ಹಾಗಾಗಿ ಎಲ್ಲಿಗೂ ರಿಲೇಟಿವ್ಸ್ ಮನೆಗೆಲ್ಲ ಹೋಗುದು ಕಡಿಮೆ ನಾನು. ಫಂಕ್ಷನ್ಸ್ ಇದ್ರೆ ಮಾತ್ರ ಸುತ್ತುದು, ಅದಂದ್ರೆ ಬೆಳಿಗ್ಗೆ ಹೋಗಿ ಸಂಜೆ ಬರ್ಬೋದಲ್ವಾ, ಹಾಗೆ. ಹಾಗಾಗಿ ಚಿಕ್ಕಮ್ಮನ ಮನೆಗೆ ಒಂದ್ಸಲ ಹೋಗ್ಲಿಕ್ಕೆ ಉಂಟು. ನೀವು ನನ್ನ ಚಿಕ್ಕಮ್ಮನ ಮನೆ ನೋಡ್ಲೇ ಇಲ್ಲ, ಆ, ನನ್ನ ಅಮ್ಮನ ತಂಗಿ ಮನೆ. ಸೊ ಈ ಸಲ ನಿಮ್ಗೆ ಫಸ್ಟ್ ಟೈಮ್ ತೋರ್ಸೋದು ನಾನು ಹೋದ್ರೆ. ಅದು ಹೊಸ ಮನೆ, ಹಳೆ ಮನೆಗೆ ಹೋಗ್ಲಿಕ್ಕೆ ಉಂಟು ಎಲ್ಲ ಗೊತ್ತಿಲ್ಲ, ಹೋದ್ರೆ ಹೋಗುವ ಹಾಗೆ. ಆದ್ರೆ ನನ್ನ ಚಿಕ್ಕಪ್ಪನ ಮನೆಗೆ ಹೋಗ್ಲಿಕ್ಕೆ ಉಂಟು, ಅಪ್ಪದು ತಮ್ಮನ ಮನೆ, ಅದು ಮೂಡಿಗೆರೆಯಲ್ಲಿ, ಚಿಕ್ಕಮ್ಮನ ಮನೆ ಬೇಲೂರಲ್ಲಿ. ಹಾಗೆ ಹೋಗುವ ಆಯ್ತಾ. ಈಗ ತುಳು ವ್ಲಾಗ್ ಕೂಡ ಮಾಡ್ತಿದ್ದೇನೆ. ನನಗೆ ನಿಜ ಆಗ್ತಾ ಇಲ್ಲ ತುಳು ತುಳು ಕನ್ನಡ ಆದ್ರೂ ಒಟ್ಟಾರೆ ಒಟ್ಟಾರೆ ಮಾಡ್ತಿದ್ದೇನೆ ಎಲ್ಲ ಸೇರಿಸಿ. ಇದ್ರಲ್ಲಿ ಪಾಪದ್ದು ಎಲ್ಲ ಒಟ್ಟಾರೆ ಒಟ್ಟಾರೆ ಸೇರಿಸಿ ಮಾಡ್ತಿದ್ದೇನೆ, ಹ್ಮ್, ಇರ್ಲಿ ಅಂತ. ನೋಡುವ, ಎರಡು ಚಾನಲ್ ಇದೆ ಅಲ್ಲ, ಒಂದ್ರಲ್ಲಾದ್ರೂ ರೀಚ್ ಆಗಬಹುದು ಅಂತ. ಇವಾಗ ಕೃಷ್ಣ ಮಲಗಿಸ್ಬೇಕು. ಹಾಗೆ ವನಜಕ್ಕ ಚಿಕನ್ ಸಾರು ಕೊಟ್ಟಿದ್ದಾರೆ ಹನಿಗೆ ಮತ್ತೆ ಇವರಿಗೆ ಅಂತ. ಬಟ್ ಹನಿ ತಿನ್ನಲ್ಲ. ಜ್ವರ ಬಂದಾಗ ಮಕ್ಳಿಗೆ ಯಾವುದೇ ಕಾರಣಕ್ಕೂ ಚಿಕನ್ ಕೊಡ್ಬೇಡಿ, ಮಕ್ಳಿಗೂ ಅಷ್ಟೇ ನಮಗೂ ಅಷ್ಟು ಒಳ್ಳೇದಲ್ಲ ಅದು ಚಿಕನ್. ಆ ಹಾಗಾಗಿ ಇವರಿಗೆ ಈಗ ಚಪಾತಿ ಮಾಡಿದೆಲ್ಲ, ಚಿಕನ್ ಮತ್ತೆ ಚಪಾತಿ ಇದೆ. ಸುಚಿದು ತಂಗಿದು ಕಾಲ್ ಬರ್ತಾ ಉಂಟು, ಒಂದು ನಿಮಿಷ. ಇದು ಕಾಲ್ ಅವಳು ಅವಳು ಹೊಸ ಸೀರೆ ತಗೊಂಡಿದ್ದು ನಾಡ್ದು ಗೃಹ ಪ್ರವೇಶಕ್ಕೆ ಅಂತ. ಅದು ಲಂಗ ಮತ್ತು ಬಂದ್ಲಂತೆ ಅವಳು ಕೆಲಸ ಮಾಡುವಲ್ಲಿ. ಹಾಗಾಗಿ ನಿನ್ನ ಹತ್ರ ಪಿಂಕ್ ಕಲರ್ ಲಂಗ ಇದ್ರೆ ತಗೊಂಡು ಬಾ ಅಂತ. ನನ್ನ ಹತ್ರ ಇರುವುದೆಂದು ನನಗೆ ಬೇಕಾದ ಅದು ಇನ್ನೊಂದು ಕಲರ್ ಇದೆ, ಒಂದು ಸ್ವಲ್ಪ ವೈಟ್ ಅದಾಗತ್ತೆ. ನಂದು ಅವಳದು ಮ್ಯಾಚಿಂಗ್ ಮ್ಯಾಚಿಂಗ್ ಆಗುತ್ತೆ. ನಂದು ಪಿಂಕ್ ಸ್ಕೈ ಬ್ಲೂ, ಅವಳದು ಫುಲ್ ಪಿಂಕ್. ಇವ ನೋಡಿ ಚಾರ್ಪಿ ನೋಡಿ ಒಂದು. ಓಕೆ, ಇನ್ನು ನಾಳೆ ಸಿಗ್ತೇನೆ ನಾನು. ಇನ್ನು ಇವರನ್ನು ಮಲಗಿಸಿ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಸ್ನಾನ ಮಾಡಿ ಮಲಗುದು ನಾಳೆ. ಆದ್ರೆ ಗಣೇಶನೇ ಇರ್ಬೇಕು ಅಡಿಕೆ ಸುಲಿಲಿಕ್ಕೆ, ಗೊತ್ತಿಲ್ಲ ಎಂತ ಅಂತ. ನಾಳೆದು ಪ್ಲಾನ್ ನಾಳೆ ನೋಡುವ. ನಾಳೆ ತಿಂಡಿಗೆ ಇವತ್ತಿದೆ ಆಲ್ರೆಡಿ ಇದು ನೀರ್ ದೋಸೆದು ಹಿಟ್ಟಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ, ಅದನ್ನೇ ಮಾಡುದು ಅಂತ. ತುಂಬಾ ಉಳ್ದುಂಟು ಫ್ರಿಜ್. ದೋಸೆ ಕೂಡ ಇವತ್ತು ಉಳ್ದುಂಟು. ಇವತ್ತು ಯಾರು ತಿಂದೇ ಇಲ್ಲ ದೋಸೆ, ಇಲ್ದಿದ್ರೆ ದೋಸೆ ಬೇಕು.
ಎಂಕಿತ್ತ ಒಂಚೂರು
ಅವಾಗದಿಂದ ಕೇಳ್ತಿದ್ದೀನಿ ಬೇಡ ಅಂತ, ಈಗ ಮಲಗುವ ಟೈಮಲ್ಲಿ ಹೊಟ್ಟೆ ಹಸಿವು ಅವನಿಗೆ. ಓಕೆ, ನಾಳೆ ಸಿಗ್ತೇನೆ. ಶುಭರಾತ್ರಿ ಎಲ್ರಿಗೂ.